ಎಲ್ಲರಿಗೂ ನಮಸ್ಕಾರ. SLET 1997ರ ರಾಜ್ಯಶಾಸ್ತ್ರ ಪತ್ರಿಕೆ 2. ಪ್ರಶ್ನೆ 1. ಪ್ಲೇಟೋ ಗ್ರಹಿಸಿರುವ ಪ್ರಕಾರ ಸಮತಾವಾದ ವ್ಯವಸ್ಥೆಯು ಈ ಕೆಳಗಿನ ಗುಂಪು ಅಥವಾ ವರ್ಗಗಳಾಗಿ: ಆಪ್ಷನ್ 1 ಪೂರ್ಣ ಸಮಾಜಕ್ಕಾಗಿ, ಬಿ ಕಸಬುದಾರರು, ಸಿ ಪಾಲಕರು, ಡಿ ಸೆರೆಯಾಳುಗಳಾಗಿ ಗುಲಾಮರು. ಉತ್ತರ ಪಾಲಕರು. ಪ್ರಶ್ನೆ 2. ಮಾನವ ಸ್ವಭಾವತಃ ರಾಜಕೀಯ ಪ್ರವೃತ್ತಿಯವನು ಇದನ್ನು ಯಾರು ಹೇಳಿದರು? Option 1 Socrates, B Plato, C Aristotle, D Bentham. ಉತ್ತರ ಅರಿಸ್ಟಾಟಲ್. ಪ್ರಶ್ನೆ 3. ಹಾಬ್ಸನು ಪ್ರತಿಪಾದಿಸಿದುದು? ಆಪ್ಷನ್ ಎ ರಾಜ್ಯದ ಸೀಮಿತ ಸಾರ್ವಭೌಮತ್ವ ಪರಮಾಧಿಕಾರ, ಬಿ ರಾಜ್ಯದ ನಿರಂಕುಶ ಸಾರ್ವಭೌಮತ್ವ ಪರಮಾಧಿಕಾರ, ಸಿ ಜನರ ಸಾರ್ವಭೌಮತ್ವ ಜನತಾ ಪರಮಾಧಿಕಾರ, ಡಿ ಬಹುತ್ವ ಸಾರ್ವಭೌಮತ್ವ ಅನೇಕ ಪರಮಾಧಿಕಾರ. ಉತ್ತರ ರಾಜ್ಯದ ನಿರಂಕುಶ ಸಾರ್ವಭೌಮತ್ವ ಪರಮಾಧಿಕಾರ. ಪ್ರಶ್ನೆ 4. ದಾಸ್ ಕ್ಯಾಪಿಟಲ್ನ ಲೇಖಕ? Option 1 Hegel, B Engels, C Karl Marx, D John Locke. ಉತ್ತರ ಏಂಜಲ್ಸ್. ಪ್ರಶ್ನೆ 5. ಕ್ರೀಡೋ ಆಫ್ ರೆಲೆವೆನ್ಸ್ ಅನ್ನು ಪ್ರತಿಪಾದಿಸಿದವರು? Option A Robert Dahl, B Edward Easton, C Kirby Truman, D Heinz Ilao. ಉತ್ತರ ಎಡ್ವರ್ಡ್ ಈಸ್ಟನ್. ಪ್ರಶ್ನೆ 6. ಬೆಂಥಾಮ್ ಅವರು ಈ ಕೆಳಗಿನ ಯಾವ ಪಂಕ್ತಿಗೆ ಸಿದ್ಧಾಂತಕ್ಕೆ ಸೇರುತ್ತಾರೆ? ಆಪ್ಷನ್ ಎ ಸಮತಾವಾದ, ಬಿ ಸಮಾಜವಾದ, ಸಿ ಸರ್ವಾಧಿಕಾರದ ಸರ್ವಸ್ವಾಮ್ಯತೆ, ಡಿ ಉಪಯುಕ್ತತಾವಾದ. ಉತ್ತರ ಉಪಯುಕ್ತತಾವಾದ. ಪ್ರಶ್ನೆ 7. ಸ್ವಾತಂತ್ರ್ಯವೇ ನಿರ್ಬಂಧದ ಕೊರತೆ ಇದನ್ನು ಯಾರು ಹೇಳಿದವರು? ಸ್ವಾತಂತ್ರ್ಯವೆಂದರೆ ನಿರ್ಬಂಧದ ಕೊರತೆ ಇದನ್ನು ಯಾರು ಹೇಳಿದವರು? Option 1 Ernest Barker, B J S Mill, C Karl Marx, D T H Green. ಉತ್ತರ ಜೆ.ಎಸ್. ಮಿಲ್. ಪ್ರಶ್ನೆ 8. ಅರಿಸ್ಟಾಟಲನು ಮೋದಿಸಿರುವುದು? ಆಪ್ಷನ್ 1 ರಾಜಪ್ರಭುತ್ವ, ಬಿ ಪಾಲಿಟಿ, ಸಿ ಪ್ರಜಾಪ್ರಭುತ್ವ, ಡಿ ಶ್ರೀಮಂತ ಪ್ರಭುತ್ವ. ಉತ್ತರ ಪಾಲಿಟಿ. ಪ್ರಶ್ನೆ 9. ರಾಜಕೀಯವನ್ನು ರಾಜಕಾರಣವನ್ನು ಲಾಸ್ವೆಲ್ ಅವರು ಹೀಗೆ ಅರ್ಥೈಸಿರುತ್ತಾರೆ. ಆಪ್ಷನ್ 1 ಅಧಿಕಾರವನ್ನು ಹಂಚಿಕೊಳ್ಳುವುದು ಹಾಗೂ ರೂಪಿಸುವುದು, ಬಿ ರಾಜ್ಯದ ಬಗ್ಗೆ ಅಧ್ಯಯನ, ಸಿ ಯಾರು ಏನನ್ನು ಯಾವಾಗ ಎಲ್ಲಿ ಪಡೆಯುತ್ತಾರೆ ಎನ್ನುವುದು, ಡಿ ಮೌಲ್ಯಗಳನ್ನು ಆಧಾರಬದ್ಧವಾಗಿ ವಿತರಿಸುವುದು. ಉತ್ತರ ಯಾರು ಏನನ್ನು ಯಾವಾಗ ಎಲ್ಲಿ ಪಡೆಯುತ್ತಾರೆ ಎನ್ನುವುದು.
ಪ್ರಶ್ನೆ 10: ಖಾಸಗಿ ಆಸ್ತಿಯು ನೈಸರ್ಗಿಕ ಹಕ್ಕು ಎಂದು ಯಾರು ಪ್ರತಿಪಾದಿಸಿದವರು? Option A Machiavelli, B Ernest Barker, C J. S. Mill, D John Locke. ಉತ್ತರ ಜಾನ್ ಲಾಕ್. ಪ್ರಶ್ನೆ 11: ಅರಾಜಕತಾವಾದವನ್ನು ಪ್ರತಿಪಾದಿಸಿದವರು ಯಾರು? Option A Kropotkin, B Lohia, C Adolf Hitler, D Karl Marx. ಉತ್ತರ ಕ್ರೋಪೋಟ್ಕಿನ್. ಪ್ರಶ್ನೆ 12: ಮಹಾತ್ಮ ಗಾಂಧಿಯವರು ನಂಬಿಕೆ ಇಟ್ಟಿದ್ದು? ಆಪ್ಷನ್ 1 ಸಾಧನಗಳ ಪರಿಶುದ್ಧತೆ, ಬಿ ಅಧಿಕಾರ ರಾಜಕೀಯ ಶಕ್ತ ರಾಜಕಾರಣ, ಸಿ ರಾಜ್ಯ ಏಕಾಧಿಪತ್ಯ ರಾಜ್ಯದ ಏಕಸ್ವಾಮ್ಯ, ಡಿ ಯೋಜನೆ ಮತ್ತು ಬೃಹತ್ ಉದ್ದಿಮೆಗಳು. ಉತ್ತರ ಸಾಧನಗಳ ಪರಿಶುದ್ಧತೆ. ಪ್ರಶ್ನೆ 13: ವ್ಯಕ್ತಿಯ ಹಕ್ಕುಗಳು ಮತ್ತು ಹಿತಾಸಕ್ತಿಗಳು ಸುರಕ್ಷಿತವಾಗಿರುವುದು? ಆಪ್ಷನ್ ಎ ನಿರಂಕುಶಾಧಿಪತ್ಯದಲ್ಲಿ, ಬಿ ಪ್ರಜಾಪ್ರಭುತ್ವದಲ್ಲಿ, ಸಿ ಶ್ರೀಮಂತ ಪ್ರಭುತ್ವದಲ್ಲಿ, ಡಿ ಅರಾಜಕತ್ವದಲ್ಲಿ. ಉತ್ತರ ಪ್ರಜಾಪ್ರಭುತ್ವದಲ್ಲಿ. ಪ್ರಶ್ನೆ 14: ಅಧಿಕಾರ ವಿಭಜನೆ ತತ್ವವನ್ನು ಪ್ರತಿಪಾದಿಸಿದವರು? Option A Aristotle, B Karl Marx, C Rousseau, D Montesquieu. ಉತ್ತರ ಮಾಂಟೆಸ್ಕ್ಯೂ. ಪ್ರಶ್ನೆ 15: ಪ್ರತಿನಿಧಿ ಸರ್ಕಾರವನ್ನು ಈ ಕೆಳಗಿನವರಲ್ಲಿ ಯಾರು ಪ್ರತಿಪಾದಿಸಿದವರು? Option A Hobbes, B Mackinder, C J. S. Mill, D Aristotle. ಉತ್ತರ ಜೆ.ಎಸ್. ಮಿಲ್. ಪ್ರಶ್ನೆ 16: ಸ್ವತಂತ್ರ ನ್ಯಾಯಾಂಗವು ಈ ಕೆಳಗಿನ ಯಾವ ದೇಶದ ಸಂವಿಧಾನದ ಮುಖ್ಯ ಲಕ್ಷಣ? ಆಪ್ಷನ್ ಎ ಚೀನಾ ಸಂವಿಧಾನ, ಬಿ ಬ್ರಿಟಿಷ್ ಸಂವಿಧಾನ, ಸಿ ಭಾರತ ಸಂವಿಧಾನ, ಡಿ ಸ್ವಿಸ್ ಸಂವಿಧಾನ. ಉತ್ತರ ಭಾರತ ಸಂವಿಧಾನ. ಪ್ರಶ್ನೆ 17: ಭಾರತದ ಸಂವಿಧಾನದ 4ನೇ ಎ ಈ ವಿಭಾಗವು ಈ ವಿಷಯದ ಬಗ್ಗೆ ಹೇಳುತ್ತದೆ. ಆಪ್ಷನ್ ಎ ರಾಜ್ಯ ನಿರ್ದೇಶಕ ತತ್ವಗಳು, ರಾಜ್ಯ ಧೋರಣೆಯ ನಿರ್ದೇಶಾತ್ಮಕ ತತ್ವಗಳು, ಬಿ ಮೂಲಭೂತ ಹಕ್ಕುಗಳು, ಡಿ ಮೂಲಭೂತ ಕರ್ತವ್ಯಗಳು. ಉತ್ತರ ಮೂಲಭೂತ ಕರ್ತವ್ಯಗಳು. ಪ್ರಶ್ನೆ 18: ಈ ಕೆಳಗಿನ ಯಾವ ದೇಶವು ಸಂಯುಕ್ತ ಪದ್ಧತಿಯನ್ನು ಹೊಂದಿಲ್ಲ? Option A America, B Switzerland, C Australia, D France. ಉತ್ತರ ಫ್ರಾನ್ಸ್. ಪ್ರಶ್ನೆ 19: ಭಾರತದ ಸಂಸತ್ತು ಇವುಗಳಿಂದ ಕೂಡಿದೆ. ಆಪ್ಷನ್ ಎ ರಾಜ್ಯಸಭೆ ಮಾತ್ರ, ಬಿ ಲೋಕಸಭೆ ಮಾತ್ರ, ಸಿ ಲೋಕಸಭೆ ಮತ್ತು ರಾಜ್ಯಸಭೆ, ಡಿ ರಾಷ್ಟ್ರಾಧ್ಯಕ್ಷ, ಲೋಕಸಭೆ ಮತ್ತು ರಾಜ್ಯಸಭೆ. ಉತ್ತರ ರಾಷ್ಟ್ರಾಧ್ಯಕ್ಷ, ಲೋಕಸಭೆ ಮತ್ತು ರಾಜ್ಯಸಭೆ.
ಪ್ರಶ್ನೆ 20. ನ್ಯಾಯಾಂಗಕ್ಕೆ ಸ್ವಾತಂತ್ರ್ಯ ಕೊಡುವ ಮುಖ್ಯ ಅಂಶವೆಂದರೆ? ಯಾವಾಗ ಅದನ್ನು ನಾವು ನ್ಯಾಯಾಂಗದ ಸ್ವಾತಂತ್ರ್ಯವನ್ನು ಖಾತರಿಗೊಳಿಸುವ ಪ್ರಮುಖ ಅಂಶಗಳಲ್ಲಿ ಒಂದೆಂದರೆ ಇದನ್ನು ಮಾಡುವ ಮೂಲಕ. ಆಪ್ಷನ್ ಎ, ಶಾಸಕಾಂಗ ಮತ್ತು ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಬೇರ್ಪಡಿಸಿದಾಗ. ಬಿ, ಕಾನೂನಿನಿಂದ ಬೇರ್ಪಡಿಸಿದಾಗ, ನ್ಯಾಯಾಂಗವು ಕಾನೂನಿನಿಂದ ಸ್ವತಂತ್ರವಾದಾಗ. ಸಿ, ನ್ಯಾಯಾಂಗವನ್ನು ಪಕ್ಷ ಪದ್ಧತಿಯಿಂದ ಬೇರ್ಪಡಿಸಿದಾಗ. ಡಿ, ಸಂವಿಧಾನದಿಂದ ಬೇರ್ಪಡಿಸಿದಾಗ, ನ್ಯಾಯಾಂಗವು ಸಂವಿಧಾನದಿಂದ ಸ್ವತಂತ್ರವಾದಾಗ. ಉತ್ತರ: ಶಾಸಕಾಂಗ ಮತ್ತು ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಬೇರ್ಪಡಿಸಿದಾಗ. ಪ್ರಶ್ನೆ 21. ಈ ಕೆಳಗಿನ ಯಾವ ರಾಜಕೀಯ ಪಕ್ಷವು ಕಮಲದ ಚಿಹ್ನೆಯನ್ನು ಹೊಂದಿದೆ? Option A DMK, B Telugu Desam, C Akali Dal, D Bharatiya Janata Paksha. ಉತ್ತರ: ಭಾರತೀಯ ಜನತಾ ಪಕ್ಷ. ಪ್ರಶ್ನೆ 22. ರಾಜಕೀಯ ರಾಜನೀತಿ ನಿಪುಣ ವಿಶೇಷ ಕಾರ್ಯಕ್ಷೇತ್ರ ಮತ್ತು ಆಡಳಿತ ಕ್ಷೇತ್ರವು ತಂತ್ರಜ್ಞಾನವುಳ್ಳ ಅಧಿಕಾರಿಯದು. ಈ ಉಕ್ತಿಯನ್ನು ಯಾರು ಪ್ರತಿಪಾದಿಸಿದರು? Option A Woodrow Wilson, B Paul H Appleby, E F W Taylor, D Herbert Simon. ಉತ್ತರ: ವುಡ್ರೋ ವಿಲ್ಸನ್. ಪ್ರಶ್ನೆ 23. ಅತ್ಯುತ್ತಮ ಆಡಳಿತವು ನಿರ್ವಹಣೆಯು ನಿಜವಾದ ವಿಜ್ಞಾನ. ಇದನ್ನು ಯಾರು ಹೇಳಿದರು? Option A Luther Gulick, B Henri Fayol, C F W Taylor, D Lyndall Urwick. ಉತ್ತರ: ಎಫ್. ಡಬ್ಲ್ಯೂ. ಟೇಲರ್. ಪ್ರಶ್ನೆ 24. ಪೋಸ್ಟ್ಕಾರ್ಬ್ ಪದವನ್ನು ರಚಿಸಿದವರು ಯಾರು? Option A L. D. White, B Paul Appleby, C Herbert Simon, D Luther Gulick. ಉತ್ತರ: ಲೂಥರ್ ಗಲಿಕ್. ಪ್ರಶ್ನೆ 25. ಹಾಥೋರ್ನ್ ಪ್ರಯೋಗಗಳು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿವೆ? ಆಪ್ಷನ್ ಎ ವ್ಯವಸ್ಥೆಗಳ ಸಿದ್ಧಾಂತ, ಬಿ ವೈಜ್ಞಾನಿಕ ಕಾರ್ಯನಿರ್ವಹಣಾ ಸಿದ್ಧಾಂತ, ಸಿ ಮಾನವ ಸಂಬಂಧ ಸಿದ್ಧಾಂತ, ಡಿ ಮಾದರಿ ಸಿದ್ಧಾಂತ, ಸಾಂಪ್ರದಾಯಿಕ ಸಿದ್ಧಾಂತ. ಉತ್ತರ: ಮಾನವ ಸಂಬಂಧ ಸಿದ್ಧಾಂತ. ಪ್ರಶ್ನೆ 26. ಆದರ್ಶ ನೌಕರಶಾಹಿ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು ಯಾರು? Option A Gabriel Almond, B Max Weber, C Karl Marx, D L. D. White. ಉತ್ತರ: ಮ್ಯಾಕ್ಸ್ ವೆಬರ್.
ಪ್ರಶ್ನೆ 27, ಅಡ್ಮಿನಿಸ್ಟ್ರೇಟಿವ್ ಬಿಹೇವಿಯರ್ ಗ್ರಂಥದ ಲೇಖಕರು? Option A Chester Barnard, B Elton Mayo, C Herbert Simon, D Fred W Riggs. ಉತ್ತರ ಹರ್ಬರ್ಟ್ ಸೈಮನ್. ಪ್ರಶ್ನೆ 28, ಮನೋಸ್ಥೈರ್ಯವು ಉತ್ತಮ ಹಾಗೂ ದಕ್ಷ ಸಂಸ್ಥೆಯನ್ನು ರಚಿಸುವ ಒಂದು ಖಚಿತ ವಿಧಾನ. ಈ ಹೇಳಿಕೆಯನ್ನು ಯಾರು ಹೇಳಿದರು? Option A Alexander Lighton, B L D White, C Edmund Burke, D Marshall E D Mack. ಉತ್ತರ ಎಡ್ಮಂಡ್ ಬರ್ಕ್. ಪ್ರಶ್ನೆ 29, ಸ್ಪಾನ್ ಆಫ್ ಕಂಟ್ರೋಲ್ ನಿಯಂತ್ರಣ ವ್ಯಾಪನೆ ಎಂದರೆ? ಆಪ್ಷನ್ ಎ ಸೇವಾವಧಿ, ಬಿ ಶ್ರೇಣಿಯಲ್ಲಿ ಸ್ಥಾನ, ಸಿ ಉನ್ನತ ಅಧಿಕಾರಿಗಳ ಸಂಖ್ಯೆ, ಡಿ ಮೇಲ್ವಿಚಾರಣೆಯಲ್ಲಿ ಬರುವ ಉದ್ಯೋಗಿಗಳ ಸಂಖ್ಯೆ. ಉತ್ತರ ಮೇಲ್ವಿಚಾರಣೆಯಲ್ಲಿ ಬರುವ ಉದ್ಯೋಗಿಗಳ ಸಂಖ್ಯೆ. ಪ್ರಶ್ನೆ 30, ಈ ಕೆಳಗಿನ ಯಾವ ಸಮಿತಿಯು ಜಿಲ್ಲಾ ಪರಿಷತ್ ಮತ್ತು ಮಂಡಲ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನಾಗಿ ಸ್ಥಾಪಿಸಲು ಸಲಹೆ ಮಾಡಿತ್ತು? ಆಪ್ಷನ್ ಎ ಎಲ್.ಎಂ. ಸಿಂಘ್ವಿ ಸಮಿತಿ, ಬಿ ಬಲವಂತರಾಯ ಮೆಹ್ತಾ ಸಮಿತಿ, ಸಿ ಅಶೋಕ್ ಮೆಹ್ತಾ ಸಮಿತಿ, ಡಿ ಕೊಂಡಜ್ಜಿ ಬಸಪ್ಪ ಸಮಿತಿ. ಉತ್ತರ ಅಶೋಕ್ ಮೆಹ್ತಾ ಸಮಿತಿ. ಪ್ರಶ್ನೆ 31, ಈ ಕೆಳಗಿನ ಯಾವುದು ಸಂಸತ್ತಿಗೆ ಹಣಕಾಸಿನ ಬದ್ಧತೆಯನ್ನು ನೀಡುತ್ತದೆ? ಆಪ್ಷನ್ ಎ ಅಂದಾಜು ಸಮಿತಿ, ಬಿ ಲೆಕ್ಕಶೋಧನಾ ಸಮಿತಿ, ಸಿ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, ಡಿ ಆಯವ್ಯಯ. ಉತ್ತರ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ. ಪ್ರಶ್ನೆ 32, ಅಭಿವೃದ್ಧಿ ಆಡಳಿತ ಎಂದರೆ? ಆಪ್ಷನ್ ಎ ಸಾರ್ವಜನಿಕ ಆಡಳಿತಕ್ಕಿಂತ ಮುಂಚಿತವಾಗಿ ಬಂದಿದ್ದು, ಬಿ ಸಾರ್ವಜನಿಕ ಆಡಳಿತಕ್ಕೆ ವಿರುದ್ಧವಾಗಿ, ಸಿ ಸಾರ್ವಜನಿಕ ಆಡಳಿತಕ್ಕೆ ಪರ್ಯಾಯ ವ್ಯವಸ್ಥೆ, ಡಿ ಸಾರ್ವಜನಿಕ ಆಡಳಿತದ ಜೊತೆ ಜೊತೆಯಾಗಿ. ಉತ್ತರ ಸಾರ್ವಜನಿಕ ಆಡಳಿತದ ಜೊತೆ ಜೊತೆಯಾಗಿ. ಪ್ರಶ್ನೆ 33, ಈ ಕೆಳಗಿನ ಯಾವುದು ಭಾರತ ಸಂವಿಧಾನದಲ್ಲಿ ಅಡಕವಾಗಿಲ್ಲ? ಆಪ್ಷನ್ ಎ ಚುನಾವಣಾ ಆಯೋಗ, ಬಿ ಯೋಜನಾ ಆಯೋಗ, ಸಿ ಹಣಕಾಸು ಆಯೋಗ, ಡಿ UPSC. ಉತ್ತರ ಯೋಜನಾ ಆಯೋಗ. ಪ್ರಶ್ನೆ 34, ಅಭಿವೃದ್ಧಿ ಆಡಳಿತದಲ್ಲಿ ಸಾಲ ಮಾಡೆಲ್ ಅನ್ನು ಯಾರು ಪ್ರಚುರಪಡಿಸಿದರು? ಸಾಲ ಮಾದರಿಯನ್ನು ಯಾರು ಜನಪ್ರಿಯಗೊಳಿಸಿದರು? Option A Fred W Riggs, B Ramesh K Arora, C Daya Krishna, D Edward Widener. ಉತ್ತರ ಫ್ರೆಡ್ ಡಬ್ಲ್ಯೂ ರಿಗ್ಸ್. ಪ್ರಶ್ನೆ 35, ವಿವಾದಗಳ ಶಾಂತಿಯುತ ಇತ್ಯರ್ಥವೆಂದರೆ? ಆಪ್ಷನ್ ಎ ಶಸ್ತ್ರಾಸ್ತ್ರಗಳ ಕಡಿತಗೊಳಿಸುವುದು, ಬಿ ಶಕ್ತಿ ಸಮತೋಲನ ಸಾಧಿಸುವುದು, ಸಿ ಸಾಮೂಹಿಕ ಸುಭದ್ರತೆ ಏರ್ಪಡಿಸುವುದು, ಡಿ ಯುದ್ಧವಿಲ್ಲದೆ ವಿವಾದಗಳನ್ನು ಇತ್ಯರ್ಥ ಮಾಡುವುದು. ಉತ್ತರ ಯುದ್ಧವಿಲ್ಲದೆ ವಿವಾದಗಳನ್ನು ಇತ್ಯರ್ಥ ಮಾಡುವುದು.
ಪ್ರಶ್ನೆ 36. ಒಬ್ಬರಿಗೆ ಎಲ್ಲರೂ ಮತ್ತು ಎಲ್ಲರಿಗೂ ಒಬ್ಬರು ಎಂಬ ನೀತಿಯನ್ನು ಪ್ರತಿಪಾದಿಸಿದವರು? ಆಪ್ಷನ್ ಎ ಪೆಸಿಫಿಕ್ ವಿವಾದಗಳ ಇತ್ಯರ್ಥ, ವಿವಾದಗಳ ಶಾಂತಿಯುತ ಇತ್ಯರ್ಥ. ಬಿ ಶಕ್ತಿ ಸಮತೋಲನ, ಸಿ ಸಾಮೂಹಿಕ ಭದ್ರತೆ, ಡಿ ಅಲಿಪ್ತ ಆಂದೋಲನ. ಉತ್ತರ ಸಾಮೂಹಿಕ ಭದ್ರತೆ. ಪ್ರಶ್ನೆ 37. ಸಾಮ್ರಾಜ್ಯಶಾಹಿಯ ಮುಖ್ಯವಾದ ಒಂದು ಗುರಿ? ಆಪ್ಷನ್ ಎ ನಿಶಸ್ತ್ರೀಕರಣ, ಬಿ ಅಣ್ವಸ್ತ್ರ ಯುದ್ಧ, ಸಿ ಶಕ್ತಿ ಸಮತೋಲನ, ಡಿ ಆರ್ಥಿಕ ಮತ್ತು ರಾಜಕೀಯ ಸಾರ್ವಭೌಮತ್ವ. ಉತ್ತರ ಆರ್ಥಿಕ ಮತ್ತು ರಾಜಕೀಯ ಸಾರ್ವಭೌಮತ್ವ. ಪ್ರಶ್ನೆ 38. ಸಾರ್ಕ್ ಒಳಗೊಂಡಿರುವ ದೇಶಗಳು? Option A Bharat, Pakistan, Afghanistan, Indonesia ಮತ್ತು ಶ್ರೀಲಂಕಾ. ಬಿ ಭಾರತ, ಪಾಕಿಸ್ತಾನ, ನೇಪಾಳ, ಭೂತಾನ, ಬಾಂಗ್ಲಾದೇಶ್, ಶ್ರೀಲಂಕಾ ಮತ್ತು Maldives. C Iran, Afghanistan, Bharat, Maldives, Nepal, Singapore ಮತ್ತು ದಕ್ಷಿಣ ಕೊರಿಯಾ. ಡಿ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ, ನೇಪಾಳ ಮತ್ತು ಥೈಲ್ಯಾಂಡ್. ಉತ್ತರ ಭಾರತ, ಪಾಕಿಸ್ತಾನ, ನೇಪಾಳ, ಭೂತಾನ್, ಬಾಂಗ್ಲಾದೇಶ್, ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್. ಪ್ರಶ್ನೆ 39. ಅಲಿಪ್ತ ರಾಷ್ಟ್ರಗಳ ನಾಯಕರ ಮೊದಲನೆಯ ಶೃಂಗಸಭೆ ನಡೆದ ಸ್ಥಳ? Option A Bandung, B Geneva, C Belgrade, D Havana. ಉತ್ತರ ಬೆಲ್ಗ್ರೇಡ್. ಪ್ರಶ್ನೆ 40. ತೃತೀಯ ವಿಶ್ವ ಎಂದು ಈ ಕೆಳಗಿನ ರಾಷ್ಟ್ರಗಳಿಗೆ ಕರೆಯುತ್ತಾರೆ. ಆಪ್ಷನ್ ಎ ಪೂರ್ವ ಯುರೋಪಿಯನ್ ರಾಷ್ಟ್ರಗಳು, ಬಿ ಆಫ್ರಿಕಾದ ರಾಷ್ಟ್ರಗಳು, ಸಿ ಆಫ್ರೋ ಏಷ್ಯನ್ ಮತ್ತು ಲ್ಯಾಟಿನ್ ಅಮೆರಿಕದ ರಾಷ್ಟ್ರಗಳು, ಡಿ ತೈಲ ಉತ್ಪಾದಿಸುವ ಅರಬ್ ರಾಷ್ಟ್ರಗಳು. ಉತ್ತರ ಆಫ್ರೋ ಏಷ್ಯನ್ ಮತ್ತು ಲ್ಯಾಟಿನ್ ಅಮೆರಿಕದ ರಾಷ್ಟ್ರಗಳು. ಪ್ರಶ್ನೆ 42. ಯಾವ ವರ್ಷದಲ್ಲಿ ವಿಶ್ವಸಂಸ್ಥೆಯ ಶಾಸನಕ್ಕೆ ಪ್ರಣಾಳಿಕೆ ಒಪ್ಪಿಗೆ ಕೊಡಲಾಯಿತು? ಆಪ್ಷನ್ ಎ 1946, ಬಿ 1945, ಸಿ 1947, ಡಿ 1950. ಉತ್ತರ 1945. ಪ್ರಶ್ನೆ 43. ಸಂಶೋಧನಾ ವಿಧಾನಗಳಲ್ಲಿ ಇದು ಅಡಕಗೊಂಡಿಲ್ಲ. ಆಪ್ಷನ್ ಎ ಸಂಶೋಧನಾ ವಿಧಾನಗಳಲ್ಲಿ ಇದು ಅಡಕಗೊಂಡಿಲ್ಲ. ಬಿ ಮೌಲ್ಯಗಳನ್ನು ತೀರ್ಮಾನಿಸುವುದು ಮೌಲ್ಯಯುತ ತೀರ್ಮಾನ. ಸಿ ಮಾಹಿತಿಗಳನ್ನು ಪುರಸ್ಕರಿಸುವುದು. ಡಿ ಊಹೆ. ಉತ್ತರ ಊಹೆ. ಪ್ರಶ್ನೆ 44. ಮಾಹಿತಿಯು ವಿಶ್ಲೇಷಣೆ ಅಂದರೆ? ಆಪ್ಷನ್ ಎ ಮಾಹಿತಿಯನ್ನು ಸಂಗ್ರಹಿಸುವುದು, ಬಿ ಮಾಹಿತಿಯನ್ನು ಸೃಷ್ಟಿಸುವುದು, ಸಿ ಅಂಕಿ ಅಂಶಗಳನ್ನು ಸಂಗ್ರಹಿಸುವುದು, ಡಿ ಅರ್ಥವನ್ನು ನೀಡುವುದು. ಉತ್ತರ ಅರ್ಥವನ್ನು ನೀಡುವುದು.
ಪ್ರಶ್ನೆ 45, ಅನುಮಿತಿಯ ನಿಗಮನ ಮಾರ್ಗದ ಸಂಶೋಧನೆ ಎಂದರೆ? ಆಪ್ಷನ್ ಎ ಸಾಮಾನ್ಯತೆಯಿಂದ ಪ್ರತ್ಯೇಕತೆ ನಿರ್ದಿಷ್ಟತೆಯೆಡೆಗೆ. ಬಿ ಪ್ರತ್ಯಕ್ಷತೆಯಿಂದ ನಿರ್ದಿಷ್ಟತೆಯಿಂದ ಸಾಮಾನ್ಯತೆಗೆ. ಸಿ ಮಾಹಿತಿಯ ಆಧಾರದ ಮೇಲಿನ ತರ್ಕ ತೀರ್ಮಾನ. ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಉತ್ತರ ಮಾಹಿತಿಯ ಆಧಾರದ ಮೇಲಿನ ತರ್ಕ ತೀರ್ಮಾನ. ಪ್ರಶ್ನೆ 46, ಸ್ಪಷ್ಟವಾದ ಸಕಾರಾತ್ಮಕ ಮಾರ್ಗದ ಸಂಶೋಧನೆ ಎಂದರೆ? ಆಪ್ಷನ್ ಎ ಒಂದು ಘಟಕ ಹೀಗಿದೆ ಎಂದು ವಿವರಿಸುವುದು. ಒಂದು ಇಂದ್ರಿಯ ಗೋಚರ ಸಂಗತಿಯನ್ನು ಘಟನೆಯನ್ನು ಇರುವ ರೀತಿ ವಿವರಿಸುವುದು. ಬಿ ಒಂದು ಘಟಕ ಹೀಗಿರಬೇಕೆಂದು ವಿವರಿಸುವುದು. ಸಿ ಒಂದು ಘಟಕ ಹೀಗಿರಬಾರದೆಂದು ವಿವರಿಸುವುದು. ಡಿ ಇವ್ಯಾವುದೂ ಅಲ್ಲ. ಉತ್ತರ ಒಂದು ಘಟಕ ಹೀಗಿದೆ ಎಂದು ವಿವರಿಸುವುದು. ಒಂದು ಇಂದ್ರಿಯ ಗೋಚರ ಸಂಗತಿಯನ್ನು ಘಟನೆಯನ್ನು ಇರುವ ರೀತಿ ವಿವರಿಸುವುದು. ಪ್ರಶ್ನೆ 47, ಪರಿಣಾಮ ಸಂಬಂಧಿಯ ಮೌಲ್ಯ ಅಂದರೆ ಪರಿಮಾಣಾತ್ಮಕ ಚಲಕ ಎಂದರೆ? ಆಪ್ಷನ್ 1 ಮೌಲ್ಯದ ಅಳತೆಯನ್ನು ಅಂಕಿ-ಅಂಶಗಳಲ್ಲಿ ಸ್ಪಷ್ಟಪಡಿಸುವಿಕೆ. ನಿಖರವಾದ ಅಂಕಿ ಸಂಖ್ಯೆಗಳಲ್ಲಿ ಚಲಕವೊಂದನ್ನು ಅಳತೆ ಮಾಡುವುದು. ಬಿ ಮೌಲ್ಯದ ಗುಣಾತ್ಮಕ ಅಳತೆ. ಸಿ ಮೌಲ್ಯದ ಪ್ರಾಥಮಿಕ ಮೂಲಗಳಿಂದ ಹೇಳುವಿಕೆ. ಪ್ರಾಥಮಿಕ ಮಾಹಿತಿಯ ಮೂಲಕ ವ್ಯಕ್ತಪಡಿಸಲ್ಪಟ್ಟ ಒಂದು ಚಲಕ. ಡಿ ಮೌಲ್ಯದ ಮಾಧ್ಯಮಿಕ ಮೂಲಗಳಿಂದ ಹೇಳುವಿಕೆ. ಎರಡನೆಯ ಹಂತರ ಮಾಹಿತಿಯ ಮೂಲಕ ವ್ಯಕ್ತಪಡಿಸಲ್ಪಟ್ಟ ಒಂದು ಚಲನೆ. ಉತ್ತರ ಮೌಲ್ಯದ ಅಳತೆಯನ್ನು ಅಂಕಿ-ಅಂಶಗಳಲ್ಲಿ ಸ್ಪಷ್ಟಪಡಿಸುವಿಕೆ. ನಿಖರವಾದ ಅಂಕಿ ಸಂಖ್ಯೆಗಳಲ್ಲಿ ಚಲಕವೊಂದನ್ನು ಅಳತೆ ಮಾಡುವುದು. ಪ್ರಶ್ನೆ 48, ಸಂಶೋಧನೆಯಲ್ಲಿ ವಸ್ತುನಿಷ್ಠತೆ ಎಂದರೆ? ಆಪ್ಷನ್ ಎ ವೈಯಕ್ತಿಕ ನಿರ್ಣಯ. ಬಿ ನೈತಿಕ ನಿರ್ಣಯ. ಸಿ ಕಾನೂನಾತ್ಮಕ ಶಾಸನೀಯ ನಿರ್ಣಯ. ಡಿ ನಿಷ್ಪಕ್ಷಪಾತ ನಿರ್ಣಯ. ಉತ್ತರ ನಿಷ್ಪಕ್ಷಪಾತ ನಿರ್ಣಯ. ಪ್ರಶ್ನೆ 49, ಸರಳ ಗೊತ್ತು ಗುರಿಯಿಲ್ಲದ ಯಾದೃಚ್ಛಿಕ ಮಾದರಿ ಕ್ರಮವೆಂದರೆ? ಆಪ್ಷನ್ ಎ ಯಾವುದೇ ವಸ್ತುವಿನ ಆಯ್ಕೆಯಲ್ಲಿ ಸರಿಸಮಾನತೆ ಇರುವ ಸಂಭವ. ಬಿ ಯಾವುದೇ ವಸ್ತುವಿನ ಆಯ್ಕೆಯಲ್ಲಿ ಸರಿಸಮಾನತೆ ಇರುವ ಸಂಭವ. ಸಿ ಜನಸಂಖ್ಯೆಗೆ ಅನುಗುಣವಾಗಿ ಯಾವುದೇ ವಸ್ತುವಿನ ಆಯ್ಕೆಯ ಸಂಭವ. ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಉತ್ತರ ಯಾವುದೇ ವಸ್ತುವಿನ ಆಯ್ಕೆಯಲ್ಲಿ ಸರಿಸಮಾನತೆ ಇರುವ ಸಂಭವ. ಪ್ರಶ್ನೆ 50, ಈ ಕೆಳಗಿನ ಯಾವ ಒಂದು ವಿಧಾನವನ್ನು ಪ್ರಶ್ನಾವಳಿಯನ್ನು ಜಾರಿಗೊಳಿಸುವಾಗ ಉಪಯೋಗಿಸುವುದಿಲ್ಲ? ಆಪ್ಷನ್ ಎ ಅಂಚೆಯ ಮೂಲಕ. ಬಿ ದೂರವಾಣಿಯ ಮೂಲಕ. ಸಿ ನೇರ ವೈಯಕ್ತಿಕ ಸಂದರ್ಶನ. ಡಿ ಸಹಭಾಗಿ ಅವಲೋಕನ. ಉತ್ತರ ಸಹಭಾಗಿ ಅವಲೋಕನ. Thank you.